Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ವ್ಲಾಗ್ ತುಂಬ ತಡವಾಗಿ ಬರ್ತಾ ಇದೆ.
ನಿಜ ಚೆನ್ನಾಗಿದೆ. ಇವತ್ತಿನವರೆಗೂ ಒಂದು ಸೆಲೆಕ್ಟ್ ಮಾಡಿದ್ದು ಫೇಲ್ ಆಗಿದ್ದೇ ಇಲ್ಲ. ಟೆನ್ಷನ್ ಯಾಕೆ? ನೋಡಿ, ಬ್ರಾಸಲ್ಲೂ ತುಂಬಾ ಕಲರ್ ಹಾಕಿದ್ದಾರೆ.
ವ್ಲಾಗ್ ತುಂಬ ತಡವಾಗಿ ಬರ್ತಿರೋದಕ್ಕೆ ಕಾರಣ ಇದೆ. ಮದುವೆ ಕೆಲಸ ಇದೆ ನಮ್ಮ ಮನೇಲಿ. ಆ್ಯಸ್ ಯೂಶುವಲ್ ನಾನು ಹೇಳಿದ್ದೀನಿ ನಿಮಗೆ, ನಾವು ಸ್ಯಾರಿ ಪರ್ಚೇಸಿಂಗೋಸ್ಕರ ಹೋಗಿದ್ವಿ. ನಾವು ಹೋಗಿದ್ದಿದ್ದು ಚಿಕ್ಕಪೇಟೆಗೇ, ಯಾಕೆಂದರೆ ನಮಗೆ ಚಿಕ್ಕಪೇಟೆ ತುಂಬ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಮುಂಚೆ ಸ್ಯಾರಿ ಸೇಲ್ ಸಹ ಮಾಡ್ತಾಯಿದ್ದೆ, ಅದು ನನ್ನ ಬಿಸ್ನೆಸ್ ಆಗಿತ್ತು. ಸೊ ನಮಗಲ್ಲಿ ರೂಢಿ ಇದೆ ಓಡಾಡಿ, ನಮ್ಗೆ ಅದೇ ಕಂಫರ್ಟ್ ಅಂದ್ಕೊಂಡು ನಾವು ಚಿಕ್ಕಪೇಟೆಗೆ ಹೋಗಿದ್ವಿ. ಕವನದ ಸ್ಯಾರಿ ಸೆಲೆಕ್ಷನ್ ಮಾಡಬೇಕಿತ್ತು. ಆಲ್ಮೋಸ್ಟ್ ಒಂದು 70% ಶಾಪಿಂಗ್ನ ನಾವಲ್ಲಿ ಮಾಡಿದ್ವಿ, ಮದುವೆ ಶಾಪಿಂಗ್ನ. ಸೊ ನಾವು ಮಾರ್ನಿಂಗ್ ಬೇಗನೆ ಎದ್ದು ಮನೆಯಲ್ಲಿ ಅರಿಶಿನ ಕುಂಕುಮ ತೊಗೊಂಡು ಬಂದು ಮೊದಲನೇ ಶಾಸ್ತ್ರದ ಪೂಜೆ ಅರಿಶಿನ ಕುಂಕುಮನ ಮೊದಲನೇದಾಗಿ ಮನೆಗೆ ತಂದ್ವಿ. ಅವತ್ತು ಬೆಳಗಿನ ಜಾವನೇ ಬೇಗ ಎದ್ದು ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಆ ಪೂಜೆ ಮುಗಿಸ್ಕೊಂಡು ನಾವು ಬೇಗನೆ ಹೊರಟಿದ್ವಿ 9 ಗಂಟೆಗೆಲ್ಲ. ಸೊ ಅಲ್ಲಿಂದ ಹೋದ್ಮೇಲೆ ನಾವು ಬರೋದಕ್ಕೆ ನೈಟ್ ಆಗೋಯಿತು. ಏಕೆಂದರೆ ತುಂಬಾ ಶಾಪಿಂಗ್ ಮಾಡೋದಿತ್ತು. ನಾವು ಫ್ಯಾಮಿಲಿ ಫುಲ್ ಹೋಗಿದ್ವಿ ಎಲ್ಲರೂ. ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಮಾಡಬೇಕಾಯ್ತು ಅಲ್ಲಿ. ಯಾಕೆಂದರೆ ಜಾಸ್ತಿ ಕೆಲಸ ಇತ್ತು, ಜಾಸ್ತಿ ಜನ ಅವಶ್ಯಕತೆ ಇತ್ತು ಅಲ್ಲಿ. ಸೊ ಹಾಗಾಗಿ ನಮ್ಮ ಮನೆ ಕೆಲಸ ಅಂದಮೇಲೆ ನಾವು ಮಾಡಿಕೊಳ್ಳೇಬೇಕಲ್ವ ಎಲ್ಲರೂ ಸೇರಿ. ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿದ್ರಿಂದ ಬರೋ ಅಷ್ಟರಲ್ಲಿ ನೈಟ್ ಆಗೋಯಿತು. ನಾವು ವೆಹಿಕಲ್ ಮಾಡ್ಕೊಂಡು ಹೋಗಿದ್ವಿ. ಹಾಗಾಗಿ ಬರೋ ಅಷ್ಟರಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಒಂದು 70% ಕೆಲಸ ಅಂತೂ ಮುಗಿಸಿದ್ದೀವಿ ಅನ್ಕೋತೀವಿ. ಬಟ್ ಮದುವೆ ಶಾಪಿಂಗ್, ಮದುವೆ ಕೆಲಸ ಅಂದಮೇಲೆ ಮದುವೆ ಮುಗಿಯೋವರೆಗೂ ಇದ್ದೇ ಇರುತ್ತೆ, ಮದುವೆ ಆದಮೇಲೂ ಕೆಲಸ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ ಅದು. ನಾನು ಇದೇ ಕಾರಣಕ್ಕೆ ವ್ಲಾಗ್ನ ತುಂಬ ತಡವಾಗಿ ಹಾಕ್ತಾಯಿದ್ದೀನಿ. ಎಷ್ಟೇ ನಾನು ರೆಕಾರ್ಡ್ ಮಾಡ್ಕೊಂಡಿರ್ಬೋದು, ವೀಡಿಯೋ ಮಾಡ್ಕೊಂಡಿರ್ಬೋದು, ನನಗೆ ಪೋಸ್ಟ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಪೋಸ್ಟ್ ಮಾಡಿಬಿಡ್ಬೋದು, ಆದರೆ ಎಡಿಟಿಂಗ್ ಮಾಡೋಕ್ಕೆ ನನಗೆ ಸಮಯ ಸಿಗ್ತಾಯಿಲ್ಲ. ಸೊ ಹಾಗಾಗಿ ನನ್ನ ವ್ಲಾಗ್ ಬರುತ್ತೆ, ಸ್ವಲ್ಪ ತಡವಾಗಿ ಬರ್ತಾ ಇರುತ್ತೆ. ಪ್ಲೀಸ್ ಎಲ್ಲರೂ ನನ್ನ ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗಂತ ನಾನು ಕೇಳ್ಕೊತೀನಿ. ನಾವು ಎಷ್ಟೇ ಬ್ಯುಸಿ ಇದ್ರೂ ದೇವ್ರ ಪೂಜೆ ಮಾಡೋದು ಬಿಡೋಕ್ಕಾಗೋದಿಲ್ಲ, ದೇವಸ್ಥಾನಗಳಿಗೆ ಹೋಗೋದನ್ನು ಬಿಡೋಕ್ಕಾಗೋದಿಲ್ಲ. ಸೊ ನಾವು ಗುರುಪೂರ್ಣಿಮೆ ದಿವಸ ಆ್ಯಸ್ ಯೂಶುವಲ್ ಪೂಜೆ ಮನೆಯಲ್ಲೆಲ್ಲ ಮುಗಿಸಿದ್ವಿ. ಎಲ್ಲ ಮುಗಿಸಿದ್ಮೇಲೆ ಕವನ ನಾನು ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಸಹ ಹೊರಟಿದ್ವಿ.
ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ಸ್ ಇಬ್ಬರು ಬರ್ತಾಯಿದ್ರು. ಸೊ ನಾವು 4 ಜನ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ನಾವು ಅರಕೆರೆಯಲ್ಲಿರೋ ಸಾಯಿಬಾಬಾ ಟೆಂಪಲಿಗೆ ಹೋಗಿದ್ವಿ ಗುರು ಪೌರ್ಣಿಮೆ ದಿನ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ಜಾಸ್ತಿ ಸಮಯ ಏನೇನೋ ಅಲ್ಲಿ ನಾವು ಕಳೀಬೇಕು ಅಂದ್ಕೊಂಡು ಹೋಗಿರಲಿಲ್ಲ ಈ ಸಲ. ಯಾಕೆಂದರೆ ನಮಗೆ ಬೇಕಾದಷ್ಟು ಕೆಲಸ ಇರೋದ್ರಿಂದ ನಾವು ಫಾಸ್ಟಾಗಿ ಹೋಗ್ಬಿಟ್ಟು ಫಾಸ್ಟಾಗಿ ಬರೋಕ್ಕೋಸ್ಕರ ಹೋಗಿದ್ವಿ. ಅಲ್ಲೆಲ್ಲ ಪೂಜೆ ಕೆಲಸ ಎಲ್ಲ ಮುಗಿದ್ಮೇಲೆ, ದರ್ಶನ ಎಲ್ಲ ಮುಗಿದ್ಮೇಲೆ ಪ್ರಸಾದ ಸಹ ಇತ್ತು. ಪ್ರಸಾದನ ನಾವು ತಗೊಂಡು ವಾಪಸ್ ಮನೆಗೆ ರಿಟರ್ನ್ ಆದ್ವಿ. ಈವ್ನಿಂಗ್ ಮತ್ತೆ ಶಾಪಿಂಗೋಸ್ಕರ ಹೊರಗಡೆ ಹೋಗಿದ್ವಿ. ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಇವಾಗ ಮಳೆಗಾಲ ಬೇರೆ, ಇದೊಂದು ನಮಗೆ ತುಂಬ ಟೆನ್ಷನ್ ಆಗಿದೆ. ಇಲ್ಲಿ ಮಕ್ಕಳೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಪ್ರಾಕ್ಟೀಸ್ ಸಹ ಮಾಡಿಸ್ತಾ ಇದ್ದಾರೆ. ಹಾಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಯಾಕೆ ಏನು ಅಂತ ಮುಂದಿನ ವ್ಲಾಗಲ್ಲೆಲ್ಲ ನಿಮಗೆ ಗೊತ್ತಾಗ್ತಾ ಇದೆ, ನಾನು ಹೇಳ್ತಾ ಹೋಗ್ತೀನಿ. ಇನ್ನು ಮುಂದೆ ವೀಡಿಯೋಸ್ಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ವ್ಲಾಗ್ಸ್ ಎಲ್ಲ. ನಾನು ಮದುವೆದು ವ್ಲಾಗ್ಸ್ ಎಲ್ಲ ಕಂಪ್ಲೀಟಾಗಿ ನಾನು ಶೇರ್ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಆ ವಿಷಯಗಳನ್ನೆಲ್ಲ. ಬಟ್ ಸ್ವಲ್ಪ ತಡವಾಗಿ ಬರ್ಬೋದು, ಎಡಿಟಿಂಗ್ ಮಾಡೋಕ್ಕೆ ನನಗೆ ಸಮಯ ಇರೋದಿಲ್ಲ. ನಾವೇ ಮುಂದೆ ನಿಂತು ಎಲ್ಲದಕ್ಕೂ ಓಡಾಡ್ತಾ ಇರ್ತೀವಿ. ಸೊ ಆ ಕಾರಣಕ್ಕಾಗಿ ನಮಗೆ ಕಷ್ಟ ಆಗ್ಬೋದು. ಇದರ ನಡುವೆ ನಮ್ಮಣ್ಣ ಒಂದು ಬ್ಯಾಚುಲರ್ ರೆಸಿಪಿ ಇದು ಒಂದು ಪಲಾವ್ ಮಾಡ್ತಾಯಿದ್ದಾನೆ. ಸೊ ಅದನ್ನು ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಯಾವ ಥರ ಮಾಡ್ತೀವೋ ಅದೇ ಥರ ಮಾಡ್ತಾರೆ ಅವರೂ. ಸೊ ಅವ್ರದ್ದು ಸ್ವಲ್ಪ ಡಿಫ್ರೆಂಟ್ ಇರ್ಬೋದು ಏನೋ. ಅಲ್ಲೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದರು. ಸೊ ಮಿಕ್ಸಿ ಜಾರಿಗೆ ಎಲ್ಲ ರುಬ್ಕೊಳ್ಳೋದಕ್ಕೆ ಅಲ್ಲಿ ತೋರಿಸಿದ ಮಸಾಲೆನೆಲ್ಲ ಹಾಕ್ಕೊಂಡಿದ್ದಾರೆ. ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕ್ಕೊಂಡು ಅದನ್ನೊಂದು ಪೇಸ್ಟ್ ಮಾಡ್ಕೊಳ್ತಾರೆ. ಅಣ್ಣ, ಅಪ್ಪ ಎಲ್ಲರೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅಪ್ಪ ಹಂಗಿಂತ ಅಣ್ಣ ತುಂಬ ಚೆನ್ನಾಗಿ ಇತ್ತೀಚಿನ ಟ್ರೆಡಿಷ್ನಲ್ ಅಡುಗೆ ಇರ್ಬೋದು, ಇನ್ನು ಇತ್ತೀಚೆಗಿನ ಎಲ್ಲ ಥರದ ಅಡುಗೆನೂ ಅವನು ಟ್ರೈ ಮಾಡ್ತಾನೆ. ಆಯಿಲ್ ಹಾಕ್ಕೊಳ್ತಾ ಇದ್ದಾರೆ. ನನ್ನ ಚಿಕ್ಕ ಮಗ ಮಾಮ ಅಡುಗೆ ಮಾಡೋದನ್ನು ನಾನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಶೂಟ್ ಮಾಡಿಕೊಂಡು ನನಗೆ ಇದನ್ನು ನಾವು ವ್ಲಾಗಲ್ಲಿ ಹಾಕಬೇಕಮ್ಮ ನೀನು ಅಂತಾರೆ ರಿಕ್ವೆಸ್ಟ್ ಮಾಡ್ದೆ. ಸೊ ಹೌದು, ನಮಗೂ ಖುಷಿನೇ ಅಲ್ವಾ ಅಣ್ಣ ಅಡುಗೆ ಮಾಡ್ತಿರೋದು ಅಂದರೆ. ಎಷ್ಟೋ ಜನ ಬ್ಯಾಚುಲರ್ಸ್ಗಳಾಗಲಿ ಏನು ಮಾಡ್ತಾರೆ ಅಂದರೆ ಹೋಟೆಲ್ಗೆ ತುಂಬ ಇದಾಗ್ಬಿಟ್ಟಿರ್ತಾರೆ. ಅದು ತುಂಬಾ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಸಾಧ್ಯವಾದಷ್ಟು ಮನೆ ಫುಡ್ಡನ್ನೇ ತಗೊಳ್ಬೇಕು ಎಲ್ಲರೂ. ನಿಮಗೆ ಈಗ ಎಲ್ಲ ಸ್ಪೆಷಲಿಟಿ ಇದೆ, ಏನೇ ಆಗಲಿ ನಾವು ಮಾಡಿಕೊಂಡು ಅದು ಸ್ವಲ್ಪನಾದರೂ ಸರಿ ನಮ್ಮ ಟೇಸ್ಟಿಗೆ ತಕ್ಕಂತೆ ನಾವೇನೋ ಒಂದು ಮಾಡ್ಕೊಂಡು ತಿಂದಾಗಲೇ ಅದು ನಮ್ಗೆ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಮನಸ್ಸಿಗೂ ಖುಷಿ ಕೊಡುತ್ತೆ. ಕಣ್ಣಿಗೆ ಒಪ್ಕೊಂಡ್ರೆ ಅಲ್ವಾ ನಾವು ಹೊಟ್ಟೆಗೆ ಅದನ್ನು ತಗೊಳಕ್ಕಾಗತ್ತೆ ಯಾವುದೇ ಫುಡ್ಡಾದರೂ. ಹಂಗಂತ ಹೋಟೆಲಲ್ಲಿ ನಾವು ತಿನ್ನೋದೇ ಇಲ್ಲ ಅಂತಲ್ಲ, ಹೋಟೆಲಲ್ಲೆಲ್ಲ ಚೆನ್ನಾಗಿ ಮಾಡೋದೇ ಇಲ್ಲ ಅಂತಲ್ಲ, ಅನಿವಾರ್ಯ ಆ ಟೈಮಲ್ಲಿ ತಿನ್ನಬೇಕು ಅಷ್ಟೇ. ಬಟ್ ಎಷ್ಟೇ ಆದರೂ ಮನೆಯಲ್ಲಿ ಮಾಡ್ಕೊಳ್ಳೋ ಫುಡ್ಡಿಗೆ ನಾವು ತುಂಬಾ ಆದ್ಯತೆ ಕೊಡಬೇಕಾಗತ್ತೆ. ನಮ್ದು ಎಷ್ಟೇ ಕೆಲಸ ಇರಲಿ, ಎಷ್ಟೇ ಬಿಸಿ ಇರಲಿ, ನಾವು ಮನೆ ಫುಡ್ಡನ್ನೇ ಸ್ವಲ್ಪ ಸಮಯ ತಗೊಳ್ಬೋದು, ಬಟ್ ಹೆಲ್ದಿಯಾಗಿ ತಿಂತೀವಿ ಅನ್ನೋದು ನಮ್ಮ ಇದರಲ್ಲಿರಬೇಕು ಅಷ್ಟೇ ತಲೆಯಲ್ಲಿ. ಸೊ ಅಣ್ಣ ಅವರೆಲ್ಲ ಅಡುಗೆ ತುಂಬ ಚೆನ್ನಾಗಿ ಕಲ್ತಿರೋದ್ರಿಂದ ಅವ್ರಿಗೆ ಇವಾಗ ಅಮ್ಮ ಇಲ್ಲದೇ ಇದ್ರೂ ಅವರಿಗೆ ಅಡುಗೆ ಮಾಡ್ಕೊಳ್ಳೋದಕ್ಕಾಗಲಿ, ಮನೆ ಕೆಲಸಗಳ್ನೆಲ್ಲ ನಿಭಾಯಿಸ್ಕೊಳ್ಳೋದಕ್ಕಾಗಲಿ ಕಷ್ಟ ಆಗ್ತಾಯಿಲ್ಲ. ಇಷ್ಟೇ ನಾವು ಆಗಲಿ ಅಕ್ಕ ಆಗಲಿ ಯಾರಾದರೂ ಏನೇ ಮಾಡಿಕೊಡ್ಬೋದು ತಿನ್ನೋಕ್ಕೆ, ಏನೇ ಮಾಡ್ಬೋದು. ಬಟ್ ಫೈನಲಿ ಅವ್ರಿಗೆ ಅವ್ರ ಟೇಸ್ಟಾಗಿ ನಾವು ಇದನ್ನು ಇವಾಗ ತಿನ್ನಬೇಕು ಅನಿಸ್ದಾಗ ಅದನ್ನೇ ಮಾಡ್ಕೊಂಡು ತಿನ್ನಬೇಕು ಅನ್ನೋದು ಅದು ತುಂಬ ಮುಖ್ಯ ಆಗತ್ತೆ ಅಲ್ವಾ? ಏಕೆಂದರೆ ಅವ್ರಿಗೇನೋ ಇವಾಗ ತಿನ್ಬೇಕು ಅನಿಸಿರುತ್ತೆ, ನಾವು ಅದನ್ನು ಮಾಡಿರೋದಿಲ್ಲ. ಸೊ ಅದಕ್ಕಿಂತ ಅವ್ರು ಕಲಿತು ಏನೋ ಒಂದನ್ನು ಮಾಡ್ಕೊಂಡು ತಿಂತಾರಲ್ವ, ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಈ ವಿಷಯನ ನಿಮ್ಮ ಜೊತೆ ಹೇಳ್ಕೋಬೇಕನ್ನಿಸ್ತು. ಯಾಕೆ ಅವರು ಹಾಗೆ ಇದ್ದಾರೆ, ಅಣ್ಣ ಆಗಲಿ ಅಪ್ಪ ಆಗಲಿ, ಅಲ್ಲಿ ಮಾಡೋಕ್ಕೆ ಯಾರೂ ಇಲ್ವಾ ಅಂತ ನಿಮಗೆ ತಲೆಯಲ್ಲಿ ಕ್ವಶನ್ಸ್ ಬರ್ಬೋದು. ಅದನ್ನೆಲ್ಲ ನಾನು ಯಾವುದಾದ್ರೂ ವ್ಲಾಗಲ್ಲಿ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಈಗ ಎಲ್ಲ ಪಲಾವ್ನ ಏನು ಮಾಡಬೇಕು ಎಲ್ಲ ರೀತಿಯಲ್ಲೂ ಪ್ರೊಸೀಜರ್ ಎಲ್ಲ ಆದಮೇಲೆ, ಎಲ್ಲ ಕುದಿ ಬಂದಮೇಲೆ ಅದನ್ನು ಲಾಕ್ ಮಾಡಿಬಿಟ್ಟು ಒಂದು ವಿಷಲ್ನ ಕೂಗಿಸ್ಕೊಂಡಿದ್ದಾರೆ. ಒಂದು ವಿಷಲ್ನ ಕೂಗಿಸ್ಕೊಂಡ್ಮೇಲೆ ಅದನ್ನು ಎಲ್ಲ ಕುಕ್ಕರ್ ಲಿಡ್ ಓಪನ್ ಮಾಡಿಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸಿಂಗ್ ಮಾಡ್ಕೊಂಬಿಟ್ಟು ಅಪ್ಪ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.